ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 15ನೇ ಪುಣ್ಯಸ್ಮರಣೆ. ವಿಷ್ಣು ಪುತ್ಥಳಿ ನಿರ್ಮಾಣ ಭೂಮಿ ಪೂಜೆಗೆ ನಗರಸಭೆಯ ಅಧ್ಯಕ್ಷ ಮೌಲಾ ಸಾಬ್ ಚಾಲನೆ. ಗಂಗಾವತಿ ಕನ್ನಡ ಚಿತ್ರರಂಗದ ಮೇರುನಟ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 15ನೇ ಪುಣ್ಯಸ್ಮರಣೆಯ ಆಚರಣೆಯನ್ನು ನಗರದ ಜಂಬೂ ಬಜಾರದ ವಿಷ್ಣುವರ್ಧನ್ ಸರ್ಕಲ್ ಬಳಿ ವಿಷ್ಣುವರ್ಧನ್ ಸೇನಾ ಸಮಿತಿ, ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಸೋಮವಾರದಂದು ಆಯೋಜಿಸಲಾಯಿತು. ಬೆಳಗ್ಗೆ 11 ಗಂಟೆಗೆ ಜರುಗಿದ ಪುಣ್ಯಸ್ಮರಣೆಯಲ್ಲಿ ನಗರಸಭೆಯ ಅಧ್ಯಕ್ಷ ಮೌಲಾ ಸಾಬ್, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ವಿಷ್ಣು ಅಭಿಮಾನಿ ವೀರಭದ್ರಪ್ಪ ನಾಯಕ್, ಮಾಧ್ಯಮ ಅಕಾಡೆಮಿಯ ಸದಸ್ಯ ಕೆ ನಿಂಗಜ್ಜ ಸೇರಿದಂತೆ ಇತರರು ವಿಷ್ಣುವರ್ಧನ್ ನಾಮಫಲಕಕ್ಕೆ ಹೂವಿನ ಹಾರ ಸಮರ್ಪಿಸಿ ಪುಷ್ಪಾರ್ಚನೆ ನಡೆಸಿ ವಿಶೇಷ ಪೂಜೆ ನೆರವೇರಿಸಿದರು. ಬಳಿಕ ನಾಮಫಲಕದ ಮುಂಭಾಗದಲ್ಲಿರುವ ದುರ್ಗಮ್ಮ ಹಳ್ಳದ ಪಕ್ಕದಲ್ಲಿ ವಿಷ್ಣು ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಭೂಮಿ ಪೂಜೆಯನ್ನ ನಗರಸಭೆಯ ಅಧ್ಯಕ್ಷ ಮೌಲಾಸಾಬ್ ಹಾಗೂ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಸೇರಿದಂತೆ ಇತರರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷ ಮೌಲಾಸಾಬ್ ಮಾತನಾಡಿ, ಕನ್ನಡ ಚಿತ್ರರಂಗದ ಅತ್ಯುತ್ತಮ ನಟರಾದ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಚಿತ್ರರಂಗಕ್ಕೆ ಸಲ್ಲಿಸಿದ ಸೇವೆ, ರಾಜ್ಯದ ಜನತೆಗೆ ನೀಡಿದ ಅತ್ಯುತ್ತಮವಾದ ಸಂದೇಶಗಳನ್ನು ಯಾರೂ ಮರೆಯುವುದಿಲ್ಲ. ಅಂತಹ ಅಭಿಮಾನಿಗಳಲ್ಲಿ ನಾನೂ ಸಹ ಒಬ್ಬನಾಗಿದ್ದು, ವಿಷ್ಣು ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಮುಂಬರುವ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಒಪ್ಪಿಗೆ ಪಡೆದುಕೊಳ್ಳಲಾಗುವುದೆಂದು ಹೇಳಿದರು. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಮಾತನಾಡಿ, ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸೇವೆ ಪ್ರತಿಯೊಬ್ಬರೂ ನೆನೆಸಲೇಬೇಕು. ಅವರ ನಟನೆಯ ಎಲ್ಲ ಚಿತ್ರಗಳು ಕುಟುಂಬ ಸಮೇತವಾಗಿ ನೋಡುವ ಚಿತ್ರಗಳಾಗಿದ್ದು, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಪ್ರಶಸ್ತಿಗಳು ಲಭಿಸಿವೆ ಎಂದು ತಿಳಿಸಿದ ಅವರು, ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕಾನೂನು ತೊಡಕು ಆಗದಂತೆ ಎಚ್ಚರಿಕೆ ವಹಿಸಬೇಕು. ಇದಕ್ಕಾಗಿ ಕ್ರಿಯಾಯೋಜನೆ ರೂಪಿಸಿಕೊಳ್ಳಬೇಕೆಂದು ಸಂಘದ ಪದಾಧಿಕಾರಿಗಳಿಗೆ ತಿಳಿ ಹೇಳಿದರು. ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯ ಕೆ ನಿಂಗಜ್ಜ ಮಾತನಾಡಿ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ನಡೆ ನುಡಿ ಸಂಸ್ಕಾರ, ಸಮಾಜ ಸೇವೆ ಅವುಗಳನ್ನು ಪ್ರತಿಯೊಬ್ಬ ಅಭಿಮಾನಿಗಳು ಜೀವನದ ಉದ್ದಕ್ಕೂ ಅಳವಡಿಸಿಕೊಳ್ಳುವುದರ ಮೂಲಕ ಸಮಾಜದ ಅಭಿವೃದ್ಧಿಗೆ ಕಂಕಣಬದ್ಧರಾಗಬೇಕು. ಶೋಕಾಚರಣೆ ಹಿನ್ನೆಲೆಯಲ್ಲಿ ಪುಣ್ಯಸ್ಮರಣೆಯನ್ನು ಆಯೋಜಿಸಲಾಗಿದ್ದು, ದಿನಾಂಕ 4ರಂದು ಇದೇ ಸ್ಥಳದಲ್ಲಿ ಕರೋಕೆ ಗಾಯದ ಮೂಲಕ 40ಕ್ಕೂ ಅಧಿಕ ಕಲಾವಿದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾಬಲೇಶಪ್ಪ, ನಾಗರಾಜ್ ಮ್ಯಾಧಾರ್, ಶಿವು ನವನಕ್ಕಿ, ತಿಮ್ಮಣ್ಣ, you Sampath, Govind, Sharif, Ramesh, Netra ಸೇರಿದಂತೆ ಅಪಾರ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಬಳಿಕ ಅನ್ನ ಸಂತರ್ಪಣೆ ಜರುಗಿತು.
ಸಾಹಸ ಸಿಂಹ, ಅಭಿನಯ ಭಾರ್ಗವ ಮತ್ತು ಕಲಿಯುಗದ ಕರ್ಣ ಎಂದೇ ಖ್ಯಾತಿ ಪಡೆದಿರ್ತಕ್ಕಂತಹ ಮನೋಜ್ಞ ನಟನೆಯ ಮೂಲಕ ಸಮಸ್ತ ಕನ್ನಡಿಗರನ್ನು ತಮ್ಮ ಹೃದಯ ಸಿಂಹಾಸನದಲ್ಲಿ ಸ್ಥಾಪನೆ ಆಗುವಂತೆ ಮಾಡಿರ್ತಕ್ಕಂತಹ ವಿಷ್ಣುವರ್ಧನ್ ಅವರು ನಮ್ಮನ್ನು ಅಗಲಿದ ದಿನ ಆಗಿದೆ. ನಮಗೆ ಭಾಳ ದುಃಖದ ದಿನವಾದರೂ ಅವರ ಕಲಾ ಸೇವೆಯನ್ನು ಸ್ಮರಿಸ್ತಕ್ಕಂಥ ಅತ್ಯುತ್ತಮ ದಿನವಾಗಿದೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಗಂಗಾವತಿಯಲ್ಲಿ ಡಾಕ್ಟರ್ ವಿಷ್ಣು ಅವರ ನಟನೆಯ ಸಿನಿಮಾಗಳು 50 ಮತ್ತು 100ಕ್ಕೂ ಹೆಚ್ಚು ದಿನಗಳು ನಡತಕ್ಕಂಥ ಸನ್ನಿವೇಶ ಭಾಳ ಇದೆ. ಇಲ್ಲಿ ಎಲ್ಲ ನಟರಿಗಿಂತಲೂ ಅಧಿಕ ಅಭಿಮಾನಿಗಳು ಗಂಗಾವತಿಯಲ್ಲಿ ದಾದಾ ಅವರಿಗೆ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಳೆದ ಹಲವು ವರ್ಷಗಳಿಂದ ಗಂಗಾವತಿಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ಕಲ್ ಮಾಡಬೇಕು ಅಂದಾಗ ಹಿಂದಿನ ಶಾಸಕರಾಗಿರ್ತಕ್ಕಂತಹ ನಮ್ಮ ಪರಣ್ಣ ಮನವಳ್ಳಿ ಅವರು ಮತ್ತು ಈಗ ಪ್ರೆಸೆಂಟ್ ಅಧ್ಯಕ್ಷರಾಗಿರ್ತಕ್ಕಂಥ ಮೌಲಾ ಸಾಬ್ರಿಗೆ ಹಲವು ಬಾರಿ ಮನವಿ ಮಾಡ್ಕೊಂಡಾಗ ಕಳೆದ ವರ್ಷ ಇಲ್ಲಿ ಸರ್ಕಲ್ ಮಾಡೋದಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಕಳೆದ ನವೆಂಬರ್ನಲ್ಲಿ ರಾಜ್ಯೋತ್ಸವ ಧ್ವಜಾರೋಹಣ ಇಲ್ಲೇ ಆಗಿದೆ. ಅದಕ್ಕೆ ಪ್ರತಿಯೊಂದು ಕನ್ನಡದ ಕಾರ್ಯಕ್ರಮ ಸಹ ನಡೀಬೇಕು. ಜೊತೆಗೆ ವಿಷ್ಣು ಅವರ ಪುಣ್ಯಸ್ಮರಣೆ ಅಥವಾ ಬರ್ತ್ಡೇ ವಿಶೇಷ ಕಾರ್ಯಕ್ರಮಗಳು ಇಲ್ಲಿ ನಡಿಬೇಕು ಅಂತ ಹೇಳಿ ಅವರ ಅಭಿಮಾನಿಗಳು ಇಲ್ಲಿ ನಿರ್ಧಾರ ಮಾಡಿ ಇವತ್ತು ಅವರ ಪುಣ್ಯಸ್ಮರಣೆ, ಅವರ ನಟನೆ ಮಾಡಿರ್ತಕ್ಕಂಥ ಚಿತ್ರಗಳು ನಮ್ಮನ್ನು ಅವರ ಜೀವನದಲ್ಲಿ ಎಲ್ಲರಿಗೂ ಮಾರ್ಗದರ್ಶನ ಆಗಲಿ, ಅವರ ದೇಶಭಕ್ತಿ, ಅವರ ಭಾಷೆ ಭಕ್ತಿ ನಮ್ಮೆಲ್ಲರಿಗೂ ಆದರ್ಶವಾಗಲಿ ಅಂತೇಳಿ ಇವತ್ತು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವೆಲ್ಲ ಅಂದ್ಕೊಂಡಿದ್ದೀವಿ. ವಿಷ್ಣುವರ್ಧನ್ ಅಭಿಮಾನಿಗಳು ಮತ್ತು ವಿಷ್ಣು ಸೇನಾ ಸಮಿತಿ ಮತ್ತು ಗಂಗಾವತಿಯ ಸಂಗೀತ ಸ್ವರಾಂಜಲಿ ಕರೋಕೆ ಕಲಾವಿದರು ಮತ್ತು ಎಲ್ಲ ಕರೋಕೆಯ ಸ್ಟುಡಿಯೋಗಳ ಮಾಲೀಕರು, ವಿಶೇಷವಾಗಿ ಪರಶುರಾಮ್ ಕರೋಕೆ ಸ್ಟುಡಿಯೋದ ಮಾಲೀಕರು ಮತ್ತು ಅಲ್ಲಿ ಕಲಾವಿದರು ಇವತ್ತು ಸಂಜೆ ವಿಶೇಷವಾಗಿರ್ತಕ್ಕಂಥ ವಿಷ್ಣುವರ್ಧನ್ ಅಭಿನಯದ ಚಿತ್ರಗೀತೆಗಳ ಒಂದು ಹಾಡನ್ನು ಸಾಯಂಕಾಲ ಕರೋಕೆ ಮೂಲಕ ಪ್ರಸ್ತುತ ಮಾಡ್ಬೇಕಂತ ಇದ್ದರು. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ದಿವಂಗತ ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆಯಲ್ಲಿ 7 ದಿನ ಶೋಕಾಚರಣೆ ಇರೋದ್ರಿಂದ ಆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು 4ನೇ ತಾರೀಕು ಮುಂದೂಡಿ ಯಥಾ ಪ್ರಕಾರ ಇವತ್ತು ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾತ್ರ ಮಾಡಬೇಕು, ಯಾವುದೇ ಸೌಂಡ್ ಇರಬಾರ್ದು, ಧ್ವನಿವರ್ಧಕ ಇರಬಾರ್ದು ಅಂತೇಳಿ ಸರಳವಾಗಿ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮೆಲ್ಲರ ನೆಚ್ಚಿನ ಗಂಗಾವತಿಯ ಅಭಿವೃದ್ಧಿಯಲ್ಲಿ ತಮ್ಮದೇ ಆದ ವಿಶೇಷ ಕೊಡುಗೆ ಕೊಟ್ಟಿರ್ತಕ್ಕಂತಹ ನಮ್ಮ ಪರಾಣ ಸಾಹೇಬರು ಬಂದಿದ್ದಾರೆ. ಜೊತೆಗೆ ನಮ್ಮ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸರಳ ಸಜ್ಜನಿಕೆಯ ಮೌಲ ಸಾಹೇಬರು ಬಂದಿದ್ದಾರೆ. ಜೊತೆಗೆ ವಿಷ್ಣುವರ್ಧನ್ ಅಭಿಮಾನಿಗಳು ಎಲ್ಲೋ ಭಾಳ ಜಿಲ್ಲೆಯ ವಿವಿಧ ಸ್ಥಳಗಳಿಂದ ಬಂದಿದ್ದಾರೆ ಇಲ್ಲಿಗೆಲ್ಲ, ಭಾಳ ಖುಷಿ ಆಗುತ್ತೆ. ಅವರೆಲ್ಲರನ್ನ ಸ್ವಾಗತ ಮಾಡ್ತಾ ನಾವು ಹೇಳೋದಿಷ್ಟೇ, ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ಆದರ್ಶವಾಗಿ ತಗೊಂಡಾಗ ಅವರೇನು ಜೀವನದಲ್ಲಿ ಅಳವಡಿಸಿ ಮಾರ್ಗದಲ್ಲಿ ಹೋಗ್ತಿರ್ತಾರೋ ಅದನ್ನು ನಾವು ಅನುಸರಿಸಬೇಕು. ಯಾವುದೇ ದುಶ್ಚಟಗಳಿಲ್ದಂಗೆ ನೆಲ ಜಲ ಭಾಷೆ ಬಗ್ಗೆ ನಮಗೆ ವಿಶೇಷ ಅಭಿಮಾನವನ್ನು ಹೊಂದಬೇಕು. ಆ ನಿಟ್ಟಿನಲ್ಲಿ ಅವರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ, ಸ್ಮರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ
ಕನ್ನಡ ಚಿತ್ರರಂಗದ ಮೇರು ನಟರಾದ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು 15ನೇ ವಾರ್ಷಿಕ ಪುಣ್ಯತಿಥಿಯನ್ನು ಆಚರಿಸುತ್ತೆ.
ಪುಣ್ಯಸ್ಮರಣೆ.
ನಮ್ಮ ಇಲ್ಲಿ ಈ ಸರ್ಕಲ್ ಸಲುವಾಗಿ ಮೊದಲು ಈ ಮುಂಚೆ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳು, ವಿಷ್ಣುವರ್ಧನ್ ಸೇನಾ ಸಮಿತಿಯವರು ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ಭಾಳ ಜನ ಇದ್ದಾರೆ ಇಲ್ಲಿ. ಅದರಲ್ಲಿ ನಾನೊಬ್ಬವನು. ನಾವು ಮೊದಲಿದ್ದನು ವಿಷ್ಣುವರ್ಧನ್ ಸರ್ಕಲ್ ಮಾಡಬೇಕಂತ ಒಂದು ಬೇಡಿಕೆ ಇತ್ತು. ನಮ್ಮ ಮಾಜಿ ಶಾಸಕರು ಪುರಾಣ ಮುನ್ನೋಳಿ ಸಾಹೇಬರು ಮುಂದೆನೂ ಈ ಬೇಡಿಕೆ ಇಟ್ಟಿದ್ದಾರೆ.
Vishnuvardhan circle, Vishnuvardhan circle
ಆಮೇಲೆ ನನ್ನ ಗಮನಕ್ಕೂ ತಂದರು. ಈಗಿನ ಶಾಸಕರು ನಮ್ಮ ಶಾಸಕರ ಗಮನಕ್ಕೂ ತಂದೀವಿ, ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರ ಗಮನಕ್ಕೂ ತಂದೀವಿ. ಅವರು ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ
ಪುತ್ಥಳಿ ಸೆಪ್ಟೆಂಬರ್ 17,
ಒಂದು ಸ್ಟ್ಯಾಚು,
ಸೆಪ್ಟೆಂಬರ್ 18
ಸೆಪ್ಟೆಂಬರ್ 17.
ಒಂದು ಪುತ್ಥಳಿದ ಬಗ್ಗೆ ಒಂದು ಪ್ರಸ್ತಾವನೆ ಸಲ್ಲಿಸಿ ಒಂದು ಇಟ್ಟಿದ್ದಾರೆ ನಮ್ಮ ನಿಂಗಜ್ಜ ಅವರು. ನಿಂಗಜ್ಜ ಅವರಂತೂ ಎಲ್ಲರಿಗೂ ಈಗ ವಿಷ್ಣು ಅಭಿಮಾನಿಗಳ ಸಂಘ ಹೆಂಗೆ ಅದೇ ರೀತಿ ನಿಂಗಜ್ಜ ಅವರು ಎಲ್ಲರ ಮನದಲ್ಲಿ ಮನೆ ಮಾಡಿಬಿಟ್ಟಿದ್ದಾರೆ ಅವರು.
ಅವ್ರ ಸಹಕಾರ ನಮ್ಗೆ ಯಾವಾಗಲೂ ಸದಾ ಇರುತ್ತೆ.
ನಿಂಗಜ್ಜ ಅವರು ಕೇಳಿದ್ರು, ಎಲ್ಲಿ ಕೇಳಿದ್ರು ಯಾವ ಖುಷಿ ಹೋಗೋದಿಲ್ಲ.
ಹೌದು.
ಏನು ಈ ನಿಂಗಜ್ಜ ಅವ್ರ ಪರವಾಗಿ ಮತ್ತು ಸೇನಾ ಅಭಿಮಾನಿ, ನಮ್ಮ ವಿಷ್ಣುವರ್ಧನ್ ಸೇನಾ ಅಭಿಮಾನಿಗಳು ಬಳಗದ ಪರವಾಗಿ ನಾವು ಮಾಜಿ ಶಾಸಕರಿಗೂ ಮತ್ತು ನಮ್ಮ ಹಾಲಿ ಶಾಸಕರು ಇಬ್ಬರಲ್ಲಿಯೂ ನಮ್ಮದು ಒಂದು ವಿನಂತಿ, ಇದು ಒಂದು ನಮ್ಮ ಕಾರ್ಯ ನೆರವೇರಿಸಿಕೊಡ್ತಾರಂತಂದು ಹೇಳಿ.
ನಮ್ಮ ಈ ಡಿಸೆಂಬರ್ 30 ಏನಿದೆಯಲ್ಲ, ನಮಗೆ ಭಾಳ ದುಃಖ ಆಗಿತ್ತು. ಆದರೆ ಬರ್ತಾ ಬರ್ತಾ ನಮ್ಮ ದಾದಾ ಇಲ್ಲ ಅಂತ ಒಂದು ಕೊರವಿಲ್ಲ. ದಾದಾ ಅವರ ಸಾಮಾಜಿಕ ಕಾರ್ಯಗಳು ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು, ಅವರೆಲ್ಲ ಮಾಡಿದ್ದು. ಹಂಗಾಗಿ ನಾವೆಲ್ಲ ವಿಷ್ಣು ಸೇನಾ ಸಮಿತಿಯಲ್ಲಿ ವಿಷ್ಣು ದಾದಾ ಅಭಿಮಾನಿ ಬಳಗ ಅಂತ ಕಟ್ಕೊಂಡು ಇದರಲ್ಲಿ ನಮ್ಮ ಗೌರವಾಧ್ಯಕ್ಷರಾದಂಥ ಮಾಬಳೇಶ್ ಅಣ್ಣವರು, ಲಿಂಗಜ ಅಣ್ಣನವರಾಗಿರ್ಬೋದು, ಮೈಬು, ಶರೀಫ್, ಚಂದ್ರು, ಕಳಕೇಶ್, ಅನೇಕ ಪ್ರಮುಖರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾ ಇದೀವಿ ಇಲ್ಲಿ. ಪ್ರತಿ ವರ್ಷ ಅನ್ನ ಸಂತರ್ಪಣೆ, ಬುದ್ಧಿ ಮಾಂದ್ಯ ಮಕ್ಕಳಿಗೆ ಅನ್ನ ಸಂತರ್ಪಣೆ, ಗಿಡ ಸಸಿ ನೆಡುವುದು, ಈ ಥರ ಎಲ್ಲ ಮಾಡ್ತಾ ಇದೀವಿ.
ಲಿಂಗಜಣ್ಣ ಅವರ ಒಂದು ಪ್ರೇರಣೆಯಿಂದ ಹಾಗೂ ನಮ್ಮ ನಗರಸಭೆ ಅಧ್ಯಕ್ಷರ ಪ್ರೇರಣೆಯಿಂದ ಹಾಗೂ ನಮ್ಮ ಪರಣ ಮನವಳ್ಳಿಯವರ ಆಶೀರ್ವಾದದಿಂದ ಹಾಗೂ ಗಾಲಿ ಜನಾರ್ದನ್ ರೆಡ್ಡಿ ಅವರ ಸಾಹೇಬರ ಆಶೀರ್ವಾದದಿಂದ ಮುಂದೆ ಇದೇ ಸರ್ಕಲ್ನಲ್ಲಿ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 6 ಅಡಿಯ ಒಂದು ಕಟೌಟನ್ನು ಅವರು ಕೊಡಿಸಿದಂಥ ಸಮೇತ ಹೇಳಿದ್ದಾರೆ. ಆ ಭರವಸೆ ಮೇಲೆ ನಾವೆಲ್ಲ ಇದ್ದೀವಿ. ಈ ಒಂದು ಜಯಂತಿಯನ್ನು ಇಷ್ಟೆಲ್ಲ ಸಡಗರದಿಂದ ಎಲ್ಲರೂ ಆಚರಿಸೋದಕ್ಕೆ ಧನ್ಯವಾದ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಗರಸಭೆ ಅಧ್ಯಕ್ಷರಾದಂಥ ಮೌಲಾ ಸಾಬ್ ಅವರೇ ಮತ್ತು ಮಹಾಬಲೇಶ್ ಅವರೇ, ನಿಂಗಜ್ಜ ಅವರೇ, ಮೆಹಬೂಬ್ ಅವರೇ ಮತ್ತು ಎಲ್ಲ ಅಭಿಮಾನಿ ಬಳಗದವರೇ ಮತ್ತು ಈ ಒಂದು ಸಮಿತಿಯವರೇ, ನಿಜವಾಗಿ ಅಂದರೆ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡಕ್ಕಾಗಿ ಸಾಕಷ್ಟು ಸೇವೆಯನ್ನು ಮಾಡೋದ್ರ ಜೊತೆಗೆ ಇವತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಅವರು ನಡೆಸಿದಂಥ ಒಂದು ಮಾದರಿ ನಮಗೆಲ್ಲರಿಗೂ ಒಂದು ದೊಡ್ಡ ಶಕ್ತಿ ಅನ್ನುವಂಥ ಮಾತನ್ನು ನಾವು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಅವ್ರು ನೋಡ್ರಿ, ಡಾಕ್ಟರ್ ವಿಷ್ಣುವರ್ಧನ್ ಅಂತ ಮೊದಲು ಕನ್ನಡ ಚಿತ್ರದ ನೆನಪಾಗ್ತದೆ. ಅವರು ಅನೇಕ ಚಿತ್ರ ನಟನೆ ಮಾಡೋದ್ರ ಮುಖಾಂತರ ಇವತ್ತು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಜೊತೆಗೆ ಏನು ವಿಶೇಷವಾಗಿ ಎಲ್ಲ ರಂಗದಲ್ಲೂ ಸಹಿತ ತಮ್ಮನ್ನೇ ತಾವು ತೊಡಗಿಸಿಕೊಳ್ಳೋದ್ರ ಮುಖಾಂತರ ಮತ್ತು ಕನ್ನಡದ ಮೇರ್ನಟರಾಗಿ ಮೆರೆದಂಥವ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅವ್ರು ಈಗಾಗಲೇ ನಮ್ಮ ನಿಂಗಜ್ಜವ್ರು ಹೇಳಿದಾಗೆ ಸರ್ಕಲ್ ಆಗ್ಬೇಕನ್ನೋದು ಭಾಳ ದಿವಸ ಬೇಡಿಕೆ ಆಗಿತ್ತು. ಅಭಿಮಾನಿಗಳೆಲ್ಲ ಎಲ್ಲರದು ಸಾರ್ವಜನಿಕವಾಗಿ ಎಲ್ಲರ ಬೇಡಿಕೆ ಇತ್ತು. ಆದಷ್ಟು ಬೇಗನೆ ನಮ್ಮ ನಗರಸಭಾ ಅಧ್ಯಕ್ಷ ಅದನ್ನು ಕೂಡಿಸ್ಕೊಡ್ತಾರೆ ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ್ಕೊಂಡು ಆ ಸರ್ಕಲನ್ನು ಉದ್ಘಾಟನೆ ಮಾಡೋಣ. ಜೊತೆಗೆ ಆ ಮೂರ್ತಿ ಏನಿದೆಲ್ಲ ಯಾವ ರೀತಿ ಮಾಡ್ಕೋಬೇಕು ಅದನ್ನೆಲ್ಲ ಒಂದು ನೀವು ರೂಪುರೇಷೆ ರೆಡಿ ಮಾಡ್ರಿ. ಎಲ್ಲರೂ ಕೂಡ್ಕೊಂಡು ವಿಷ್ಣುವರ್ಧನ್ ಮೂರ್ತಿಯನ್ನ ಎಲ್ಲಿ ಕೂಡಿಸ್ಬೇಕು, ಯಾವುದೇ ರೀತಿಯಲ್ಲಿ ಅದಕ್ಕೆ ಇದು ಕಾನೂನಿನಲ್ಲಿ ತೊಡಕಾಗ್ಲಾರ್ದೇನೆ ಆ ಮೂರ್ತಿ ಶಾಶ್ವತವಾಗಿ ನಮ್ಮ ಈ ಭಾಗದಲ್ಲಿ ಈಗ ಏನು ವಿಷ್ಣುವರ್ಧನ್ ಸರ್ಕಲ್ ಇದೆ, ವರ್ತ ಏನಿದೆ ಅಲ್ಲಿ ಕೂಡ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ನೋಡಿದ್ರೆ ಒಂದು ಕನ್ನಡ ಚಿತ್ರರಂಗ ನೆನಪಾಗ್ತದೆ. ಅನೇಕ ಚಿತ್ರರಂಗದಲ್ಲಿ ನಟನೆ ಮಾಡೋದ್ರ ಮುಖಾಂತರ ಇವತ್ತು ಹಳೇ ಪಿಕ್ಚರ್ನಲ್ಲಿ ಹಳೆ ಒಂದು ಚಲನಚಿತ್ರ ನೋಡಿದ್ರೆ ರಾಜ್ಕುಮಾರ್, ವಿಷ್ಣುವರ್ಧನ್ ನಮ್ಗೆ ನೆನಪಾಗೋರು ಅಂದ್ರೆ ರಾಜ್ಕುಮಾರ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವ್ರ ನಟನೆ ಬಹಳ ಮುಖ್ಯ. ಕಲಾ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದ್ರ ಮುಖಾಂತರ ಕಾರ್ಯ ಮಾಡಿದವರು. ಇವತ್ತು 15ನೇ ಪುಣ್ಯ ಸ್ಮರಣೋತ್ಸವ ನಡೀತಾ ಇರೋದು. ಜೊತೆ ನಿಂಗಜ್ ನನಗೆ ಫೋನ್ ಮಾಡಿ ಹೇಳಿದ, ಇಲ್ಲ ನಾಳೆ ಹಿಂಗಾದ್ರೆ ಅಂದ್ರೆ ನಾಳೆ ಇರ್ತೀನಿ ಬರ್ತೀನಿ ಅಂತ ಹೇಳಿದೆ. ನನಗೇನು ನೀವು ಫೋನ್ ಮಾಡಿದ್ರೆ ಸಾಕು, ಊರಾಗಿದ್ರೆ 100ಕ್ಕೆ 100 ಬರ್ತೀವಿ. ಅದ್ರಾಗ ಇಂಥ ಕಾರ್ಯಕ್ರಮಕ್ಕಂತೂ ಮೊದಲು ಬರ್ತೀವಿ. ಯಾಕಂದ್ರೆ ಕನ್ನಡದ ಒಂದೊಂದು ಕೂಡ ಕನ್ನಡದ ನೆಲ ಜಲ ಭಾಷೆ ವಿಷಯ ಬಂದಾಗ ಸಾಕಷ್ಟು ಹೋರಾಟ ಮಾಡಿದಂಥವ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅವರ 15ನೇ ಪುಣ್ಯ ಸ್ಮರಣೋತ್ಸವ. ಮನುಷ್ಯ ನಾವು ಏನು ಮಾಡಿವಿ ಅನ್ನೋದು ಭಾಳ ಮುಖ್ಯ. ಎಲ್ಲರೂ ಹೋಗೋದು ಒಂದು ದಿವಸ ಅಲ್ಲೇ, ಆದ್ರೆ ಅವ್ರು ಏನು ಮಾಡಿದ್ದಾರೆ, ಕನ್ನಡಕ್ಕಾಗಿ ಎಷ್ಟು ಸೇವೆ ಸಲ್ಲಿಸಿದ್ದಾರೆ ಅದು ಭಾಳ ಮುಖ್ಯ. ಆ ದಿಶೆಯಲ್ಲಿ ಅವರಿಗೆ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸೋದ್ರ ಜೊತೆಗೆ ತಾವೆಲ್ಲರೂ ಕರೆದಿದ್ರಿ ನನ್ನ ಅಭಿಮಾನದಿಂದ ಸರ್, ನನಗೂ ಸಹಿತ ಇಲ್ಲಿ ಒಂದು ಪುಣ್ಯ ಸ್ಮರಣೋತ್ಸವಕ್ಕೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಸೇನಾ ಸಮಿತಿ ಇರ್ಬೋದು, ವಿಷ್ಣುವರ್ಧನ್ ಅಭಿಮಾನ ಸಂಘ ಇರ್ಬೋದು, ಎಲ್ಲರಿಗೂ ಅಭಿನಂದನೆಗಳ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಕಂಡಂತಹ ಅದ್ಭುತ ನಟರಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್ ಸಹ ಒಬ್ಬರು. ಮೂಲತಃ ಸಂಪತ್ ಕುಮಾರ್ ಎಂಬ ಹೆಸರಿನಿಂದ ಬೆಳಕಿಗೆ ಬಂದಂಥ ಈ ವ್ಯಕ್ತಿ ಪುಟ್ಟಣ್ಣ ಕಣಗಾಲವರ ನಾಗರಹಾವು ಅವರಿಗೆ ಜೀವವನ್ನು ಕೊಟ್ಟದ್ದು. ಅದಕ್ಕಿಂತ ಪೂರ್ವದಲ್ಲಿ ವಂಶವೃಕ್ಷ ಎಂಬ ಗಿರೀಶ್ ಕಾರ್ನಾಡ್ ಚಿತ್ರದ ಮೂಲಕ ಬಾಲನಟನಾಗಿ ಬಂದಂಥ ಸಾಹಸಸಿಂಹ ವಿಷ್ಣುವರ್ಧನ್ ಅವರು ನಿಜಕ್ಕೂ ಅಜಾತ ಶತ್ರು. ಇಲ್ಲಿ ವ್ಯಕ್ತಿ ಪೂಜೆ ಅಲ್ಲವೇ ಅಲ್ಲ, ಕಲಾ ಪೂಜೆ ನಮ್ಮದೆಲ್ಲ ಎಂಬ ತತ್ವದ ಮೇಲೆ ನಾವಿದ್ದೀವಿ. ಸೊ ಹಿಂದೆ ಕೆಲವು ಮಂದಿಗೆ ನೆನಪಿರ್ಬೋದು, ಇಲ್ಲಿ ಎಸ್ ಎಸ್ ಪಾಷಾ ನಮ್ಮ ಬ್ರದರ್ ತ್ರಿಮೂರ್ತಿ ಅಂತಂದೇಳಿ ಅವರು ಸಹ ಇಲ್ಲಿ ಲಯನ್ಸ್ ಬುದ್ಧಿಮಾಂದ್ಯ ಶಾಲಾ ಮಕ್ಕಳಿಗಾಗಿ ವಿಷ್ಣುವರ್ಧನ್ ಕರೆಸಿದ್ರು ಅಲ್ಲೇ ರಾಮುಲು ಕಾಲೇಜ್ ಹತ್ರ ಗೋದಾಮ್ನಲ್ಲಿ.
ಹೌದ್ರಿ.
ಸೊ ಅದ್ಭುತ ಸ್ಪಂದನೆ ಸಿಕ್ತು. ಅದರಲ್ಲಿ 10 ಪೈಸೆ ಸಹ ಅವ್ರು ತೊಗೊಳ್ಳದೆ ಎಲ್ಲ ಶಾಲೆಗೆ ಕೊಟ್ಟೋದಂಥ ಒಂದು ಇವತ್ತು ನಾವು ಸ್ಮರಣೆ ಮಾಡಬೇಕು ಅಂತ ಒಳ್ಳೆಯ ವ್ಯಕ್ತಿತ್ವ. ಅಂದರೆ ಒಂದು ಕೈಲಿ ಕೊಟ್ಟಿದ್ದು ಇನ್ನೊಂದು ಕೈಲಿ ಗೊತ್ತಾಗಬಾರ್ದು ಅಂಬೋದು. ಅದ್ರ ಬಗ್ಗೆ ಇತ್ತೀಚೆಗಷ್ಟೇ ಜೈ ಜಗೀಶು, ರಮೇಶು, ಕೆಲವು ಮಂದಿ ಚಿತ್ರನಟರು ಮಾತಾಡಿದರು. ಸೊ ಇಂಥ ಒಂದು ಅದ್ಭುತ ಕಲಾವಿದನಿಗೆ ಕೆಲವು ಮಂದಿ ಕನ್ನಡ ಚಿತ್ರರಂಗದಲ್ಲಿ ಏಳಿಗೆ ಆಗ್ಲಿಕ್ಕೆ ಸಹಿಸಲಿಲ್ಲ. ಸೊ ಆ ಮಾತು ಬೇರೆ ಈಗ. ಆದರೂ ಸಹಿತ ಒಬ್ಬ ಮೇರು ನಟ. ಇಲ್ಲಿ ಕೆಲವು ಸಂಕಷ್ಟದ ಸಂದರ್ಭದಲ್ಲಿ ಆ ವ್ಯಕ್ತಿ ತಮಿಳುನಾಡಿಗೆ ಹೋದ. ಅಲ್ಲಿ ರಜನಿಕಾಂತ್, ಶಿವಾಜಿ ಗಣೇಶನು ಮತ್ತು ವಿಷ್ಣುವರ್ಧನ್ ಕೂಡಿ ಒಂದು ಸಿನಿಮಾ ಮಾಡಿದರು, ಅದು ನೆನಪಿರ್ಬೋದು.
ಹೌದು, ಅಡಿಮೆ ಚೆನ್ನವ್ರು, ಅಡಿಮೆ ಚೆನ್ನವ್ರು
ಇನ್ನೊಂದು ಮುಮ್ಮಟ್ಟಿ ಮಲಯಾಳಂ ಚಿತ್ರನಟ, ಅವರು ಸಹಿತ ವಿಷ್ಣುವರ್ಧನ್ ಜೋಡಿ ಮಾಡಿದ್ರು.
ವಿಡದಲೆ.
ಅವೆಲ್ಲ ಸಿನಿಮಾಗಳನ್ನು ನಾವು ನೋಡಿದ್ದೀವಿ ಬಾಲ್ಯದಿಂದಲೂ. ನಾನು ಅನ್ನೋಕ್ಕಿಂತ ನಾನು ನಿಜವಾಗ್ಲೂ ಅಂಬರೀಷ್ ಅಭಿಮಾನಿ. ಅಂಬರೀಷ್ ಬೇರೆ ಅಲ್ಲ, ವಿಷ್ಣುವರ್ಧನ್ ಬೇರೆ ಅಲ್ಲ, ಅದು ಒಂದೇ ಎರಡು ಬಿಟ್ಟು.
ಕನ್ನಡ ಚಿತ್ರ.
ಸೊ ಇವತ್ತು ಅವರಿಗೆ ಪ್ರೋತ್ಸಾಹವಾಗಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತವನೇ ನಟ ಅಂಬರೀಷ್ ನಿಜವಾದ ಅವರ ಕಷ್ಟದ ದಿನಗಳಲ್ಲಿ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರನ್ನೆಲ್ಲ ನಾವು ಸ್ಮರಿಸೋಣ. ಅವರ ಆದರ್ಶಗಳು ಈಗಾಗಲೇ ಲಿಂಗಜೇರಲ್ಲ, ಅದೇ ನಾವು ಬಂದು ಹೋದ್ವಲ್ಲ ರಕ್ತದಾನ ಶಿಬಿರ ಅಂಥವೆಲ್ಲ ಮುಂದೆ ಬರ್ತಾ ಬರ್ತಾ ಮಾಡೋಣ. ಒಂದು ಮಾಜಿ MLA ಸಾಗಿಸಿದ ಕನ್ನಡ ಸರ್ ಅವರು ಅದಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾರಂಬ ವಿಶ್ವಾಸ ಇದೆ. ದಯವಿಟ್ಟು ಎಲ್ಲರಿಗೂ ಶುಭವಾಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಮತ್ತು ಕನ್ನಡ ಚಿತ್ರರಂಗದ ಅಜಾತ ಶತ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ದಿನಮಾನದಲ್ಲಿ ಇವತ್ತು 15ನೇ ಪುಣ್ಯ ಸ್ಮರಣೆ. ಇವತ್ತು ಈ ಸಮಾಜದಲ್ಲಿ ಬದುಕಿನಲ್ಲಿ ಎಲ್ಲವನ್ನೂ ಕಂಡಿದ್ದೀವಿ ನಾವು. ಒಬ್ಬ ನಟನ ಬಗ್ಗೆ ಇಷ್ಟೊಂದು ಅಭಿಮಾನ, ಆರಾಧಕತೆ, ಅವರು ಹೋದ 15 ವರ್ಷಗಳ ಕಳೆದರೂ ಕೂಡ ಏನಪ್ಪ ಅಂತಂದ್ರೆ ಇನ್ನೂ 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 ಏನಪ್ಪ ಕರ್ನಾಟಕ ರಾಜ್ಯದಂತ ಹೆಚ್ಚಾಗ್ತಾ ಇದೆ ಹೊರತು ಏನಪ್ಪ ಅಂದ್ರೆ ಕಡಿಮೆ ಆಗ್ತಾ ಇಲ್ಲ. ಅಂದಿನ ಅಭಿಮಾನಿಗಳಿಂದ ಹಿಡಿದು ಇವತ್ತಿನ ಇರ್ತಕ್ಕಂಥ ಸಣ್ಣ ಸಣ್ಣ ಮಕ್ಕಳಲ್ಲಿ ಕೂಡ ಏನಪ್ಪ ಅಂದ್ರೆ ವಿಷ್ಣು ಅಂದ್ರೆ ಏನು, ವಿಷ್ಣು ವ್ಯಕ್ತಿತ್ವ ಏನು ಅಂತಕ್ಕಂಥದ್ದು ಇವತ್ತು ಏನಪ್ಪ ಅಂದ್ರೆ ಎಲ್ರಿಗೂ ಪರಿಚಯ ಆಗ್ತಾ ಇದೆ. ಅವತ್ತಿನ ಕಾಲದಲ್ಲಿ TV ಮಾಧ್ಯಮ ಇರಲಿಲ್ಲ, ಪತ್ರಿಕೋದ್ಯಮ ಇತ್ತು.
ಸೋಷಿಯಲ್ ಮೀಡಿಯಾ
ಆದಾಗ್ಯೂ ಕೂಡ ಏನಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾ ಕೂಡ ಇತ್ತು. ಅವತ್ತಿನ ಸಂದರ್ಭದಲ್ಲಿ ಏನು ಬಲಗೈ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತಕ್ಕಂಥ ಒಂದು ಹಿರಿಯರ ನಾಣ್ಣುಡಿ ಏನಿತ್ತು, ಆ ನಿಟ್ಟಿನಲ್ಲಿ ಅನೇಕ ಜನರಿಗೆ ಏನಪ್ಪ ಅಂದ್ರೆ ಸಹಾಯ ಮಾಡೋದ್ರ ಜೊತೆಗೆ ಬದುಕನ್ನು ರೂಪಿಸ್ಕೊಂಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಅದ್ರ ಜೊತೆಯಲ್ಲಿ ನಾವು ನೀವು ಕೂಡ ಏನಪ್ಪ ಅಂತಂದರೆ ಒಬ್ಬ ಇವತ್ತು ನಾನು ಅಪ್ಪಟ ಏನಪ್ಪ ಅಂತಂದರೆ ಅವರು 80ನೇ ಇಸ್ವಿಲಿಂದ ಅವರು ಸ್ನೇಹ ಸೇಡು ಅಂತಕ್ಕಂಥದ್ದು ಅಂಬರೀಷು ಮತ್ತು ವಿಷ್ಣುವರ್ಧನ್ ತೆಗೆದಂಥ ಚಿತ್ರದಿಂದ ಸುಮಾರು ಏನಪ್ಪ ಅಂತಂದರೆ ಇವತ್ತಿಗೆ 40 ಏನಪ್ಪ 4 ವರ್ಷ, ನನಗೀಗ ಏನಪ್ಪ ಅಂತಂದರೆ 55, 56 ವರ್ಷ, ಸುಮಾರು 40 ವರ್ಷದಿಂದನೂ ಕೂಡ ಅವ್ರ ಚಿತ್ರ ಆರಾಧಿಸ್ಕೊಂತ ಬಂದಿದ್ದೀನಿ, ನೋಡ್ಕೊಂಡು ಬಂದಿದ್ದೀನಿ. ಅವರ ನಡೆ ನುಡಿನ ನನ್ನ ಜೀವನದಲ್ಲೂ ಕೂಡ ಏನಪ್ಪ ಅಂದ್ರೆ ಅಳವಡಿಸ್ಕೊಂಡು ಬಂದಿದ್ದೀನಿ. ಇವನು ಯಾಕಾಗಿ ಏನಪ್ಪ ಅಂತಂದರೆ ಒಬ್ಬ ವ್ಯಕ್ತಿ ಏನಪ್ಪ ಅಂತಂದರೆ ಬದುಕು ಎಷ್ಟು ಸತ್ಯ, ಹುಟ್ಟು ಎಷ್ಟು ಸತ್ಯ, ಅಷ್ಟೇ ಸಾವು ಕೂಡ ಸತ್ಯ. ಬದುಕು ಮತ್ತು ಏನಪ್ಪ ಸಾವಿನ ನಡುವೆ, ಹುಟ್ಟು ಮತ್ತು ಸಾವಿನ ನಡುವೆ ಬಂದು ಹೋಗ್ತಕ್ಕಂಥ ಬದುಕೇನಿತ್ತು, ಅವರು ಕೂಡ ಒಬ್ಬ ಚಿರಯುವಕನಾಗಿ ಈ ಚಿತ್ರರಂಗಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ಅವರ ಯೌವನದ ದಿನಗಳನ್ನ ನೋಡಿದ್ದೀವಿ, ಅವರ ಕನ್ನಡ ಚಿತ್ರರಂಗಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಸೇವೆನ ನೋಡಿದ್ದೀವಿ. ಅದರ ಜೊತೆಯಲ್ಲಿ ಏನಪ್ಪ ಅಂತಂದರೆ ಇವತ್ತು ಕನ್ನಡ ಚಿತ್ರರಂಗದ ಮಾರ್ಕೆಟೇ ತುಂಬ ದೊಡ್ಡದಾಗಿದೆ ಅಂತ ಹೇಳ್ತಾರೆ. ಅದು ಇವತ್ತಲ್ಲ, ಕನ್ನಡ ಚಿತ್ರರಂಗದ ಬಾವುಟನ ವಿದೇಶದಲ್ಲಿ ಅವತ್ತಿಗೆ ಏನಪ್ಪ ಅಂದ್ರೆ ನಮ್ಮ ವಿಷ್ಣುದಾದವರು ಆರಿಸಿದ್ರು. ಅವರು ಅನೇಕ ಭಾಷೆಯಲ್ಲಿ ಕನ್ನಡ ಇರ್ಬೋದು, ತೆಲುಗು ಇರ್ಬೋದು, ತಮಿಳು ಇರ್ಬೋದು, ಮಲಯಾಳಂ ಇರ್ಬೋದು ಮತ್ತು ಹಿಂದಿಯಲ್ಲೂ ಕೂಡ ತಮ್ಮದೇ ಆದ ನಿರ್ಮಾಣ ಸಂಸ್ಥೆಯಲ್ಲಿ ಏನಪ್ಪ ಚಿತ್ರಗಳನ್ನ ನಿರ್ಮಿಸೋದ್ರ ಜೊತೆಗೆ ಅನೇಕ ಚಿತ್ರಗಳಲ್ಲಿ ಅನೇಕ ಭಾಷೆಗಳಲ್ಲಿ ಏನಪ್ಪ ಅಂದ್ರೆ ಆ್ಯಕ್ಟಿಂಗ್ ಮಾಡೋದ್ರ ಜೊತೆಗೆ ಅವತ್ತೇ ಕನ್ನಡ ಚಿತ್ರ ಇವತ್ತು ಹೇಳ್ತಾರೆ ಪಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತೇಳಿ. ಅವತ್ತು ಇಡೀ ವಿಶ್ವವನ್ನೇ ಮೆಚ್ಚಿರ್ತಕ್ಕಂಥ ನಾಯಕ ಯಾರಾದ್ರೂ ಇದ್ರೆ ಅದು ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗುತ್ತೆ. ಅವತ್ತಿನ ಕುರುಡು ಅಭಿಮಾನಿ ಇರ್ತಕ್ಕಂಥವ್ರು ಏನು ಹೇಳ್ತಾ ಇದ್ರು, ಅವ್ರ ಏಳಿಗೆನ, ಅವ್ರ ಅಭಿಮಾನನ, ಅವರು ಏನಪ್ಪ ಅಂದ್ರೆ ಇಡೀ ವಿಶ್ವದಲ್ಲಿ ಅವ್ರನ್ನ ಗುರುತಿಸ್ತಾ ಇರ್ತಕ್ಕಂಥದ್ದನ್ನ ನೋಡಿ, ಇಲ್ಲ ಕನ್ನಡ ದ್ರೋಹಿಗಳು ಇವರು, ಕನ್ನಡ ಚಿತ್ರ ಬಿಟ್ಟು ಬೇರೆ ಚಿತ್ರದಲ್ಲಿ ಆಕ್ಟಿಂಗ್ ಮಾಡ್ತಾರ ಅಂತಂದು ಹೇಳಿರ್ತಕ್ಕಂಥ ಮಹಾನುಭಾವರು ಇವತ್ತು ಪ್ಯಾನ್ ಇಂಡಿಯಾ ಅಂತಕ್ಕಂಥ ಹೆಸರಿನಲ್ಲಿ ಚಿತ್ರಗಳನ್ನ ರಿಲೀಸ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಾಲನೇ ಏನಪ್ಪ ಅಂತಂದ್ರೆ ಅವರಿಗೆ ಉತ್ತರ ಕೊಟ್ಟಾಗಿದೆ. ಇದ್ರ ಜೊತೆಯಲ್ಲಿ ಅವ್ರ ಜೀವನದಲ್ಲಿ ಬರ್ತಾ ಬರ್ತಾ ಏನಪ್ಪ ಅಂದ್ರೆ ಆಧ್ಯಾತ್ಮಿಕ ಕಡೆ ಹೊಳ್ತಾರ. ನೀವು ಅನೇಕ ಅವ್ರ ಕ್ಲಿಪ್ಗಳು ನೋಡಿರ್ತೀರಿ, ಅವ್ರು ಮಾತಾಡೋ ಒಂದೊಂದು ಭಾಷೆ ಆಗ್ಬೋದು, ಆಧ್ಯಾತ್ಮಿಕದ ಬಗ್ಗೆ ಇರ್ಬೋದು, ಜೀವನದ ಬಗ್ಗೆ. ಅವರು ಕೊನೆಯವರೆಗೆ ಆ ಮಹಾನ್ ಏನಪ್ಪ ಅಂತಂದ್ರೆ ಸಾಯಿಬಾಬಾ ಅವರ ಒಂದು ಆರಾಧಕರಾಗಿ ಅವ್ರದ್ದೇ ಆದ ಒಂದು ಶೈಲಿಯಲ್ಲಿ ಬದುಕನ್ನು ಕಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಇವತ್ತಿನ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮದುವೆ ಆದಮೇಲೆ ಮಕ್ಕಳಾಗಬೇಕು, ಅವರು ನಮ್ಮ ವಾರಸ್ದಾರ ಆಗಬೇಕು ಅಂತಕ್ಕಂಥದ್ದು ಆಸೆ ಪಡ್ತಕ್ಕಂಥದ್ದು. ಇದು ಒಂದು ಏನಪ್ಪ ಅಥವಾ ಒಂದು ಮನುಕುಲದ ಅಂತಕ್ಕಂಥ ಯೋಚನೆ ಮಾಡೋದಾದರೆ ಇವತ್ತು ವಿಷ್ಣು.
ಇವತ್ತು ಮಕ್ಕಳಿಲ್ಲ, ಮಕ್ಕಳಿದ್ರೆ ಮಾತ್ರ ನಮ್ಮನ್ನು ಪೂಜೆ ಮಾಡ್ತಾರೆ, ಆರಾಧಿಸ್ತಾರೆ ಅನ್ನೋದು ಸುಳ್ಳು. ಇವತ್ತು ಇಡೀ ಕರ್ನಾಟಕ ಅಲ್ಲ, ಇಡೀ ಇತರ ಎಲ್ಲ ಪ್ರಾದೇಶಿಕ ಭಾರತದಾದ್ಯಂತ ಇವತ್ತು ವಿಷ್ಣುವರ್ಧನ್ ಅವರ ಅಭಿಮಾನಿಗಳಾಗಿ, ಅವರ ಅಣ್ಣವರಾಗಿ, ಅವ್ರ ತಮ್ಮನವರಾಗಿ, ಅವ್ರು ಪ್ರೀತಿಸ್ತಕ್ಕಂಥ ವ್ಯಕ್ತಿಗಳಾಗಿ ಇವತ್ತು ಪುನಃ ಪುನಃ ವಿಷ್ಣುವರ್ಧನ್ ಅಮರಯ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನಪ್ಪ ಬೆಳೀತಾ ಇದೆ. ಹಾಗಾಗಿ ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಅವ್ರ ಬದುಕು ಏನಂತೇಳಿ ನಮ್ಮ ನಿಮ್ಮೆಲ್ರಿಗೂ ಗೊತ್ತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಏನಪ್ಪ ಬೆಳೆಸೋಣ, ಇನ್ನೂ ಹೆಚ್ಚು ಹೆಚ್ಚು ಏನಪ್ಪ ಅಂತಾನೆ ಸಾಮಾಜಿಕ ಕಾರ್ಯಗಳನ್ನ ಮಾಡೋಣ.
ಸರ್ಕಲ್
ವಿಷ್ಣುವರ್ಧನ್ ಏನಪ್ಪ ಅಂತಂದ್ರೆ ಜೀವಂತವಾಗಿ ಏನಪ್ಪ ಅಂದ್ರೆ ಇದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ವಿಷ್ಣುವರ್ಧನ್ ಸರ್ಕಲ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಜೊತೆಗೆ ಇಲ್ಲಿ ಪುತ್ಥಳಿ ಆಗಬೇಕು.
ಪುತ್ತಳಿ ಪುತ್ತಳಿ ಪುತ್ತಳಿ.
ಅದಕ್ಕೆ ಲೈಬ್ರರಿಗೆ ನಮ್ಮ ಅಧ್ಯಕ್ಷರು ಕೂಡ ಏನಪ್ಪ ಜಾಗನ ಒದಗಿಸ್ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಏನಪ್ಪ ಶ್ಲಾಘನೀಯ. ಅವರಿಗೂ ಕೂಡ ಏನಪ್ಪ ಅಂತಂದ್ರೆ ವಿಷ್ಣುವರ್ಧನ್ ಸಂಘದ ಪರವಾಗಿ ಮತ್ತು ವೈಯಕ್ತಿಕ ಪರವಾಗಿ ನನ್ನ ಧನ್ಯವಾದಗಳನ್ನು ತಿಳಿಸೋದ್ರ ಜೊತೆಗೆ ಇನ್ನೂ ಹೆಚ್ಚು ಸಾಮಾಜಿಕ ಕಾರ್ಯಕ್ರಮಗಳನ್ನ ಅಣ್ಣವರಿದ್ದಾರೆ ನಿಂಗಜ್ಜವರ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡು ಏನಪ್ಪ ಅಂದ್ರೆ ಇನ್ನೂ ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡೋಣ, ಅವ್ರ ಹೆಸರು ಅಮರವಾಗಿ ಉಳಿಸತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ.